ಏನು ಮಾತಾಡ್ಬೇಕಂತ ಗೊತ್ತಿಲ್ಲ ಅದೇ ಎಲ್ಲರೂ ಎಂಜಾಯ್ ಮಾಡ್ತೀರ ನೋಡಿದೆ ನನ್ನ ನಿಜವಾಗ ನನಗೆ ಮಾತು ಮಾತಾಡ್ತೇನೆ ಸಖತ್ ಖುಷಿ ಆಗ್ತಿದೆ ಮತ್ತು ಸಂಭ್ರಮಿಸ್ತವ್ರೆ ಸಂಭ್ರಮಿಸ್ತಾರೆ ಖುಷಿ ಪಡ್ತವ್ರೆ ಸಿನಿಮಾನ ಇಷ್ಟಪಡ್ತವ್ರೆ ಗೊತ್ತಾಗ್ತಿದೆ ನಿಜ ಇಲ್ಲ ಖಂಡಿತ ಇದಕ್ಕೆಲ್ಲ ಕ್ರೆಡಿಟ್ ಫಸ್ಟ್ ಹೋಗೋದೆ ರೋಹಿತ್ ಸರ್ಗೆ ಯಾಕಂದ್ರೆ ಅಷ್ಟು ಚೆನ್ನಾಗಿ ನನ್ನ ಕ್ಯಾರೆಕ್ಟರ್ ಒಂಥರ ಬರಬೇಕು ನನ್ನ ಮೋಲ್ಡ್ ಮಾಡಿ ಆಕ್ಟಿಂಗ್ ಡಿಫ್ರೆಂಟ್ ಆಗಿ ಮಾಡಿಸಿ ಆ್ಯಂಡ್ ಡೆಫಿನೆಟ್ಲಿ ಪ್ರೊಡ್ಯೂಸರ್ಸ್ ಆರ್ಟಿಸ್ಟ್ ನೆನ್ಸ್ಕೊತ ಇದ್ರೆ ನಿಜವ್ರು ಎಲ್ಲರೂ ನೆನ್ಸ್ಕೊಳ್ಬೇಕು ಇವತ್ತು ಇಷ್ಟೆಲ್ಲ ಈ ಮಟ್ಟಕ್ಕಿದೆ ಅಂದ್ರೆ ಎಲ್ರು ಕಾರಣ

ಬಟ್ ಆ ಕಥೆಯನ್ನು ಏನು ಡ್ರೈವ್ ಮಾಡ್ತೀರ ಇಮೋಷನ್ ಆಗಿ ಸಿಕ್ಕೊಟ್ಟಿದ್ದ ಆ್ಯಂಡ್ ಇವತ್ತು ಆ ಇಮೋಷನ್ ಕನೆಕ್ಟ್ ಆಗಿರೋದು ತುಂಬ ಖುಷಿಯಾಗುತ್ತೆ ಅದು ನನಗಿನ್ನೂ ಯಾರೂ ಕರೆಕ್ಟಾಗಿ ಸಿಕ್ಕಿಲ್ಲ ಮಾತಾಡೋಕ್ಕೆ ಬಟ್ ನನ್ನ ಅಮ್ಮ ಸಿಕ್ಕಿದ್ರು ನಮ್ಮ ಅಮ್ಮ ಸಖತ್ತು ಇಷ್ಟಪಟ್ಟು ನಮ್ಮ ಅಣ್ಣ ಸಿಕ್ಕಿಲ್ಲ ನನ್ನ ತಂಗಿ ಒಂದಿತ ಸಿಕ್ಕಿದೆ ಇದು ಮಿತ್ತವ್ರನ್ನ ಮಾತಾಡ್ಸೋಕ್ಕೆ ಅಲ್ಲಿಗೆ ಹೋಗೋ ಅದನ್ನು ಕೇಳಬೇಕು ಏನಾಗ್ಲಾ ಹೌದು ಅಂದರೆ ಚಿಕ್ಕ ಹುಡುಗಿ ಅವಳು ಆರ್ಯ ಅದ್ರ ಸಿನಿಮಾ ಪಮ್ಮಿ ಅಂತ ಆ್ಯಕ್ಟ್ ಮಾಡೋಕ್ಕೆ ಸಖತ್ ಖುಷಿಯಾಗಿತ್ತು ಆ್ಯಂಡ್ ಆ ಸೀನ್ ಮಾಡಿದಾಗ ಲೈಕ್ ನಮ್ಗೆ ಎಲ್ರಿಗೂ ಅಲ್ಲಿ ಶೂಟ್ ಮಾಡ್ಬೇಕಂದ್ರೆ ಒಂಥರ ಭಾವಕರ ಆಗುತ್ತೆ ಅಂಡ್ ಇವತ್ತು ಆ ಸೀನ್ ನಾವು ಅನ್ಕೊಂಡಿದ್ದ ಇಂಪ್ಯಾಕ್ಟ್ ಆಡಿಯನ್ಸ್ ಮಾಡ್ತಿದ್ದಾರೆ ಅದೇ ಈ ಸಿನಿಮಾ ಏನಂತ ಸಿಕ್ಕಾಪಟ್ಟೆ ಜನ ಹೊಸದ್ರ ಆಗ ಮಾಡಿದ್ದಾರೆ ಕಾರ್ತಿಕ್ ಅವ್ರದ್ದು ಫಸ್ಟ್ ಫಿಲಿಮ್ ಇದು ಅಂಡ್ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಸತೀಶ್ ಅವರು ಅಂಡ್ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ನಾವು ಎಲ್ಲೇ ಶೂಟ್ ಮಾಡಿದ್ರು ಅಲ್ಲಿರೋ ಸರೌಂಡಿಂಗ್ ಜನ ಎಲ್ಲ ಬಂದು ಆಕ್ಟ್ ಮಾಡಿದ್ರು ಬೆಳಿಗ್ ಹೌದು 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 ತುಂಬಾ ಖುಷಿ ಆಯ್ತು ಹೌದು ಅವ್ರ ಪಾಪ ಅಲ್ಲಿ ನಮ್ಮ ವಿನಯ್ ಅಂತ ಒಬ್ಬ ಇದ್ದಾನೆ ಅವ್ರು ರಾತ್ರಿ ಎಲ್ಲ ರಾತ್ರಿಯಿಂದಾನೆ ಒಂಥರ ಜಾತ್ರೆ ತರ ಎಲ್ಲ ಶುರು ಮಾಡ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡಿ ನಿಜವಾಗಿ ಹೇಳ್ತಿದ್ದೀನಿ ನನಗ್ ತುಂಬಾ ಕಷ್ಟ ಪಡ್ಕೊಂಡು ಇವಾಗ ಮಾತಾಡ್ತಿದೀನಿ ಏನ್ ಹೇಳ್ಬೇಕಂತ ಚರಣ್ ಸರ್ ಮ್ಯೂಸಿಕ್ ಬಗ್ಗೆ ಹೇಳ್ಬೇಕು ಅವ್ರ ಸಾಂಗ್ ಹಾಕಿದ್ರೆ ನಮ್ಮ ಪಡೆ ನಮಗೆ ಡ್ಯಾನ್ಸ್ ಬಂದ್ಬಿಡುತ್ತೆ ಆ್ಯಂಡ್ ಇವತ್ತು ಅಕ್ಕಮಾರ್ ಸಾಂಗ್ ಆಗ್ಲಿ ಬ್ಯಾಂಗಿಲ್ ಬಂಗಾರಿ ಆಗಲಿ ಡ್ಯಾನ್ಸ್ ಮಾಡಕ್ ಮಾತ್ರ ಸಖತ್ ಮಜಾ ಕೊಟ್ಟಿದೆ ಅಂತೋಸ್ಟ್ ಸಾಂಗ್ಸ್ ಕೂಡ ಎಲ್ಲರಿಗೂ ಇಷ್ಟ

ಈಗ ಎರಡನೇ ಸಿನ್ಮಾ ಆದಮೇಲೆ ನಾನು ತುಂಬ ಕಲ್ತಿದ್ದೀನಿ ಖಂಡಿತ ಮೂರನೇ ಸಿನ್ಮಾ ಇನ್ನೂ ಚೆನ್ನಾಗಿತ್ತು ಥ್ಯಾಂಕ್ ಯು ಅಂದರೆ ಆಗ ಇಷ್ಟ ಒಳ್ಳೆ ಕ್ಯಾರೆಕ್ಟರ್ ನನಗೆ ಸಿಕ್ಕಿದ್ರು ನನಗೆ ತುಂಬ ಖುಷಿ

ತುಂಬ ಜನ ಹೊಸಬ್ರು ಈ ಸಿನಿಮಾದ ಎಲ್ಲ ಪ್ಲ್ಯಾನ್ ಮಾಡಬೇಕೆಲ್ಲ ವಿಸಿಟ್ ಮಾಡ್ತೀವಿ ಮೋಸ್ಟ್ಲಿ ಫಸ್ಟ್ ನಾಳೆ ಮೈಸೂರು ಬಾಗಕ್ಕೆ ಹೋಗ್ಬೇಕು ಅನ್ಕೊಂಡಿದ್ವಿ ಅದಾದಮೇಲೆ ಬಳ್ಳಾರಿ ಆಮೇಲೆ ಕಬ್ಬಿನ ಇನ್ನೂ ಟೀಮ್ ಹತ್ರ ಕೂತ್ಕೊಂಡು ಅವೆಲ್ಲ ಮಾತಾಡಿಲ್ಲ ಆ ಪ್ಲ್ಯಾನ್ ಮಾಡ್ಕೊಂಡು ಅದಷ್ಟು ಬೇಗ ಅನೌನ್ಸ್ ಮಾಡಿ ಹಾಂ ಇಲ್ಲಿ ಬಂದ್ರೆ ನನ್ಗೆ ಗೊತ್ತಾಗ್ತಿಲ್ಲ ನಿಜವಾಗ್ಲೂ ಅಯ್ಯೋ ಮಗು ಇರೋದು ಮೃಗ ಇರೋದು ಎರಡು ತೋರಿಸಿ ಅದೇ ಥ್ಯಾಂಕ್ ಯು ಇಲ್ಲ ಬಿಗ್ಗೆಸ್ಟ್ ಕ್ರೆಡಿಟ್ ಮಾಸ್ತಿ ಸರ್ ಗೆ ಹೋಗ್ಬೇಕು ಅವ್ರು ಬರ್ತಿರೋ ಡೈಲಾಗ್ಸ್ ತುಂಬ ನ್ಯಾಚುರಲ್ ಆಗಿ ನನ್ನ ಹತ್ರ ಸಿಕ್ಕಾಪಟ್ಟೆ ಮಾತಾಡ್ಸಿದ್ದಾರೆ ಈ ಸಿನಿಮಾದಲ್ಲಿ ಡೈಲಾಗ್ ರೀಲಿಂಗ್ ಡೈಲಾಗ್ ಹೇಳಿದ ತಕ್ಷಣನೇ ಅಲ್ಲೇ ಫುಲ್ ಚಪ್ಪಾಳೆ ಅಂದ್ರೆ ಅಣ್ಣಕ್ಕೆ ಎಲೆ ಇಲ್ದೇ ಇರ್ಬೋದು ಅಲ್ಲ ಈ ಸಿನಿಮಾದಲ್ಲಿ ತುಂಬಾ ಡಿಫ್ರೆಂಟ್ ಆಗಿ ಕೂಡ ಬರ್ದಿದ್ದಾರೆ ಅದು ಪಾಪ ಎಲ್ಲ ತುಂಬಾ ಚೆನ್ನಾಗಿದೀವಿ ಹಳೆ ಹುಡುಗಿ ಗಂಡಂದ್ರೆ ಯಾಕೆ ಅಲ್ಲ ಅವ್ರ ಕ್ಯಾರೆಟ್ ನನ್ ಸಾಕಾದ್ ಇಷ್ಟ ಆಯ್ತು ತುಂಬಾ ಇಷ್ಟಪಟ್ಟಿದ್ದಾರೆ ಸಪೋರ್ಟ್ ಇರೋದಕ್ಕಿಂತ ತುಂಬಾ ಥ್ಯಾಂಕ್ಸ್ ನಿಜವಾಗ್ಲೂ ನಾವೆಲ್ಲ ತಲೆ ಪಾಕಿಸ್ತಾನ